ನಿಧಾನ.
ಹಾಯ್ ಫ್ರೆಂಡ್ಸ್, ಇವತ್ತು ಇನ್ನೊಂದು ಒಂದು ಹೊಸ ವ್ಲಾಗ್ನ ಜೊತೆ ಬಂದಿದ್ದೀನಿ. ಈ ವ್ಲಾಗಲ್ಲಿ ನಾವು ಆ, ಇವತ್ತು corn farm ಫೀಲ್ಡ್ಸಿಗೆ ಬಂದಿದ್ದೀವಿ. ನೀವು ನೋಡ್ತಿರ್ಬೋದು, ಎಲ್ಲಿ ನೋಡಿದ್ರೂ ನಿಮಗೆ ಮುಸ್ಕಿನ ಜೋಳ ಕಾಣಿಸ್ತಾ ಇದೆ. ಹೌದು, ನಾವು ಬೆಳಗಿನ ಜಾವ ಈ ಮುಸ್ಕಿನ ಜೋಳದ ಒಂದು ತೋಟಕ್ಕೆ ಬಂದಿದ್ದೀವಿ. ಆ, ನಾವು ಹೀಗೆ ದಾರಿಲಿ ಸೈಕ್ಲಿಂಗ್ ಹೋಗ್ತಾಯಿದ್ವಿ. ಸೊ ಈ ತೋಟ ನೋಡಿ ಯಾಕೆ ಇದ್ರ ಬಗ್ಗೆ ಒಂದು ವ್ಲಾಗ್ ಮಾಡಬಾರ್ದು ಅಂತ ಬಂದು ಇದ್ರ ಬಗ್ಗೆ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ನಮಗೆ ಗೊತ್ತಿರಲ್ಲ ಫ್ರೆಂಡ್ಸ್, ಮುಸ್ಕಿನ ಜೋಳ ನಾವು ಮೋಸ್ಟ್ ಪ್ರಾಬಬ್ಲಿ ಏನೊಂದು ಬೇಯಿಸ್ಕೊಂಡು ತಿಂತೀವಿ, ಇಲ್ಲಾಂದರೆ ಒಂದು ಕೆಂಡದಲ್ಲಿ ಹುರ್ಕೊಂಡು ತಿಂತೀವಿ, ಅದಷ್ಟು ಗೊತ್ತು. ಇಲ್ಲ american corn ನೀವು ಈ ನಡುವೆ ಕೇಳಿರ್ಬೋದು ತುಂಬ, ಈ ಸ್ವೀಟ್ corn ಅಂತ ಮಾಡ್ಕೊಂಡು ತಿಂತೀವಿ. ಅದು ಬಿಟ್ಟು ಇದ್ರದ್ದು ಏನೇನಕ್ಕೆ ಯೂಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಈ ವಿಡಿಯೋಲಿ ಖಂಡಿತವಾಗಿ ಎಲ್ಲ ಇದು ಹೇಗೆ ಬೆಳೀತಾರೆ, ಏನೇನಕ್ಕೆ ಇದನ್ನು ಬಳಸ್ತಾರೆ ಎಲ್ಲನೂ ತಿಳ್ಕೊಳ್ಳೋಣ. ನೀವು ಎಲ್ಲಿ ನೋಡಿದ್ರೂ ಇಲ್ಲಿ ಫುಲ್ ಮುಸ್ಕಿನ ಜೋಳನೇ ಕಾಣಿಸ್ತಾ ಇದೆ ನೋಡಿ. ಈ ಕಡೆ ಲಾಟ್ ಸ್ವಲ್ಪ ಒಣಗಿದೆ. ಮೋಸ್ಟ್ ಪ್ರಾಬಬ್ಲಿ ಒಂದು ಅಥವಾ ಎರಡು ದಿನ ಆಗಿರ್ಬೋದು ಬಿಸಿಲಿಗೆ ಹಾಕಿ. ಅದೇ ರೀತಿ ನೀವು ಸುತ್ತಲೂ ನೋಡಿದ್ರೆ ಸಿಪ್ಪೆ ಎಲ್ಲ ಸಿಪ್ಪೆ ಏನಿದೆ ಅದು ಸುತ್ತಲೂ ಹಾಕಿದ್ದಾರೆ. ಅದೇನು ಉಪಯೋಗಕ್ಕೆ ಬರಲ್ಲ, ಸುಟ್ಟಾಕ್ತೀವಿ ಅಂತ ಹೇಳಿದರು. ನೋಡೋಣ ಬನ್ನಿ, ಅವ್ರನ್ನೇ ಮಾತಾಡ್ಸೋಣ, ಕೇಳೋಣ, ಇದ್ರ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಳ್ಳೋಣ.
ಈಗ ಒಣಗಿಸಿ ಏನು ಮಾಡ್ತಿದ್ದೀರಾ ಸರ್?
ಮಾರಾಟ ಮಾಡಿ.
ಮಾರಾಟ ಏನಕ್ಕೆ ಇದು ಮಾಡ್ತಾರೆ?
ಫುಡ್ಡು ಏನು ಬೇಕಾ, ಬಿಸ್ಕೆಟು ಅದು ಇದು, ಪಾರ್ಲೆಜಿ ಬಿಸ್ಕೆಟ್ ಬರ್ತದಲ್ಲ, ಕೋಳಿ ಫಾರ್ಮ್ ಎಲ್ಲ ಬಿಸ್ಕೆಟ್ಗೂ
ಹಾಂ ಹಾಂ
ಅದು ಕೋಳಿ ಫಾರ್ಮು.
corn ಯೂಸ್ ಮಾಡ್ತಾರೆ,
ಆಮೇಲೆ ಇದು ಜಾಸ್ತಿ ಕೋಳಿ ಫೀಲ್ಡ್ಗೆ ಹೋಗುತ್ತೆ.
ಕೋಳಿ ಫೀಡು. ಈಗ ಎಷ್ಟು ದಿನ ಇದು ಬೆಳೆ? ಬೆಳೆ
ಬೆಳೆ ಇದು ನಾಲ್ಕೂವರೆ ತಿಂಗಳು.
ನಾಲ್ಕೂವರೆ ತಿಂಗಳು. ಈಗ ಯಾವಾಗ ಹಾಕಿದ್ರಿ?
ನಾವು ಜೂನ್ಗೆ ಹಾಕಿದ್ವಿ.
ಈಗ ಡಿಸೆಂಬರಿಗೆ ಮುಗಿ ಅಲ್ಲ, ನವಂಬರಲ್ಲಿ ಮುಗೀತಾ?
ಹಾಂ, ನವಂಬರಿಗೆ ಮುಗ್ದೈತೆ.
ಮತ್ತೆ
ಮತ್ತೆ ಇನ್ನೇನು ಅದೇ ಮುಂಗಾರಿಗೆ ಮಾತ್ರನೇ ಇದು, ಹಿಂಗಾರು ನಾವು ವ್ಯವಸಾಯ
ಮಾಡಲ್ಲ. ಈಗ ಎಷ್ಟು ಕ್ವಿಂಟಲ್ ಅಥವಾ ಟನ್ ಇದೆ ಈಗ?
ನಮ್ಗೆ ಎಲ್ಲ ಟೋಟಲಾಗಿ ಇಲ್ಲಿ ಒಂದು ಮೂರು ಜನದ್ದು ಐತೆ.
ಮೂರು ಜನದ್ದು ಒಂದು ಎಷ್ಟು ಟನ್ ಇದೆ?
ಹಾಂ, ಒಂದು ಇಪ್ಪತ್ತೈದರಿಂದ ಒಂದು ಇನ್ನೂರೈವತ್ತು ಕ್ವಿಂಟಲ್ ಆಗುತ್ತೆ.
ಎರಡೂವರೆ ಟನ್ನಾ?
ಹಾಂ,
ಹೆಂಗಿದೆ ರೇಟು?
ರೇಟು ಹದಿನೈದು ರೂಪಾಯಿಂದ ಹದಿನಾರು ಹದಿನೇಳು.
ಕೆ ಜಿಗೆ
ಹಾಂ
ಚೇಂಜ್ ಆಗ್ತಾ ಇರುತ್ತೆ
ಹಾಂ ಚೇಂಜ್ ಆಗುತ್ತೆ. ಪೇಪರ್ ರೇಟ್ ಏನು ಬರುತ್ತೆ?
ಹಂಗೆ. ನೀವೀಗ ಎಲ್ಲಿಗೆ ಹಾಕ್ತೀರಾ? ತುಮಕೂರು ಮಾರ್ಕೆಟೇನಾ?
ಹಾಂ, ತುಮಕೂರು ಮಾರ್ಕೆಟು. ಇಲ್ಲಾಂದರೆ ಇಲ್ಲೇ ಯಾರಾದ್ರು ಲೋಕಲ್ ಯಾರು ಕೋಳಿ ಫಾರಮ್ನವ್ರು ಬಂದರೆ.
ಅವ್ರಿಗೆ ಸೀದಾ.
ಹಾಂ, ಇಲ್ಲೇ.
ಅಲ್ಲಿ ಹಿಂಗೆ ಕಮಿಷನ್ ಹಿಂಗೆ?
ಅಲ್ಲಿ ಆರ್ ಎಮ್ ಸಿಲಿ ರೈತರಿಗೆ ನಾಲ್ಕು ಪರ್ಸೆಂಟ್ ಹಾಕ್ತಾರೆ, ವರ್ತಕರಿಗೆ ಎರಡು ಪರ್ಸೆಂಟಿನ.
ಹಾ, ಸಾವಿರ ರೂಪಾಯಿಗೆ ಹತ್ತು ರೂಪಾಯಿ ಆ ಥರನಾ?
ಆರ್ ಎಮ್ ಅವ್ರಿಗೆ ವರ್ತಕರು ಬೇರೆ ತಗೊಂತಾರಲ್ಲ, ಅವ್ರಿಗೆ ಆರ್ ಎಮ್ ಸಿ ಹಾಕ್ತಾರೆ, ಕಮಿಷನ್ ಹಾಕ್ತಾರೆ, ಅವ್ರಿಗೆ ನಾಲ್ಕು ಪರ್ಸೆಂಟ್. ಇಲ್ಲೇ ಲೋಕಲ್ ಯಾರಿಗಾನ ಕೋಳಿ ಫಾರಮ್ನವ್ರಿಗೆ ಕೊಟ್ಟರೆ ಕಮಿಷನ್ ಗಿಮಿಷನ್ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ರಾತ್ರಿ ಎಲ್ಲ ಕಾಯೋದು ಹೆಂಗೆ? ನೀವೇ ಇರ್ತೀರಾ?
ಅಲ್ಲಿದೆಯಲ್ಲ ಮತ್ತೆ.
ಒಳಗಿರ್ತೀವಿ ಜನ ಮೂರು ನಾಲ್ಕು ಜನ ಇರ್ತೀವಿ.
ಈಗ ಒಣಗ್ಸಕ್ ಹಾಕ್ತಿರೋದು ಈ ತರ?
ಹಾಂ,
ಹೌದು.
ಡಿಸ್ಟರ್ಬ್ ಮಾಡ್ತಾನೆ, ಕ್ಲೀನಾಗಿ ಮಾಡು.
ಯೂಟ್ಯೂಬಲ್ಲಿ ಹಾಕ್ತೀರಾ?
ಹಾ, ಎಷ್ಟ್ ದಿನ ಬೇಕಾಗುತ್ತೆ ಒಣಗೋದು?
ಇದಕ್ಕಾದ್ರೆ ಒಂದು ವಾರ.
ಒಂದ್ ವಾರ ಒಣಗಿಸ್ತೀರಾ?
ಹಾಂ, ಒಂದು ವಾರ.
ಒಣಗಿದ್ರೆ ತೂಕ ಕಮ್ಮಿ ಆಗಲ್ವಾ?
ತೂಕ ಕಡಿಮೆ ಆಗುತ್ತೆ ಅಂದರೆ ಕ್ವಾಲಿಟಿ ಇರಲ್ವಲ್ಲ.
ಇಲ್ಲ ಅಂದ್ರೆ?
ಹಾಂ, ಇವಾಗ ಹಸಿದು ತಗೊಂಡೋದ್ರೆ ಎಲ್ಲ ಮುಗ್ಗು ಬರೋದು, ಹುಳ ಬೀಳೋದು, ವೇಸ್ಟೇಜ್ ಆಗುತ್ತೆ.
ಹಾ ಹಾ,
ಇಲ್ಲೇ ಒಣಗಿಸಿ ತಗೊಂಡೋದ್ರೆ ಅವರು ತಗೊಳ್ಳೋರು ಚೆನ್ನಾಗಿ ಡ್ರೈ ಆಗಿದ್ರೆ ಮಾತ್ರನೇ ತಗೊಳ್ಳೋದು. ಹಾಂ ಹಾಂ ರೈಟು.
ರೇಟು ಡ್ರೈ ಆಗಿದ್ರೆ ರೇಟು
ಇಲ್ಲ ಅಂದರೆ ಹಸಿದಿದ್ರೆ ತಗೊಳ್ಳೋದೇ ಇಲ್ಲ, ತಗೊಳ್ಳೋದು
ತಗೊಳ್ಳೋದು ಇಲ್ಲ. ಈಗ ಹಸಿದು ನೀವು ಮಾರೋದು ಇಲ್ವಾ? ನಿಮ್ಗೆ ವರ್ಕೌಟ್ ಆಗಲ್ಲ.
ಇಲ್ಲ, ಆಗಲ್ಲ.
ಕೊಡ್ಬೇಡ್ರಿ, ದಯವಿಟ್ಟು ಕೊಡ್ಬೇಡಿ, ದಯವಿಟ್ಟು ಕೊಡ್ಬೇಡಿ.
ಆಮೇಲೆ ಈಗ ಸಿಪ್ಪೆ ಎಲ್ಲ ಹಂಗೆ ಸುಟ್ಬಿಡ್ತೀರಾ
ಹಾಂ, ಸುತ್ತಾಕ್ಬೇಕು
ಏನಕ್ಕೂ ಬೇರೆದಕ್ಕೆ ಬರಲ್ವಾ ಅದು?
ಬೇರೆ?
ಬರುತ್ತೆ. ಅದೇ ಒತ್ತಕ್ಕೆ ಹಾಕಿದ್ರೆಲ್ಲ ಗೊಬ್ಬರ ಆಗ್ತದೆ,
ಹಾ.
ಬಟ್ ಟೈಮ್ ಜಾಸ್ತಿ ಹಿಡಿತದೆ.
ಟೈಮ್ ಜಾಸ್ತಿ ಹಿಡಿತದೆ, ಸಾಲಕ್ಕಿಲ್ಲೆಲ್ಲ ಸುತ್ತಮುತ್ತ ಗಲೀಜಾಗ್ತದೆ. ಒಂದ್ ಸ್ವಲ್ಪ ಇದ್ರು ಮಾಡ್ಬೋದಾಗಿತ್ತು, ಹೆಚ್ಚಿಗೆ ಆಯ್ತಲ್ಲ ರಾಶಿ ರಾಶಿ ಸುತ್ತಿದೆ.
ಯಾರು ಮೇವು ತಿನ್ನಲ್ವಾ? ಕುರಿ ಮೇಕೆ ಯಾರು ತಿನ್ನಲ್ಲ?
ತಿಂತವೆ, ಒಂದ್ ದಿವಸ ಎರಡು ದಿವಸ ತಿಂತವೆ ಅಷ್ಟೇ, ಆಮೇಲಿಂದ
ಬಟ್ ಇದು ನಿಮ್ದು ಇದು ಜಾಸ್ತಿ ಇದೆ.
ಹಾಂ
ಇಲ್ಲ.
ಹಾಗಾಗಿ ಸುತ್ತಾಕ ಇಲ್ಲ. ಹಂಗೆ ಎಲ್ಲಾನ ಒಂದ್ ಹತ್ರ ಹಾಕಿದ್ರೆ ಎಲ್ಲ ಅದು ಲೇಟ್ ಆಗುತ್ತೆ, ಒಂದ್ ಮೂರ್ ನಾಲ್ಕು ತಿಂಗಳು ಬೇಕು ಡ್ರೈ ಆಗೋದು.
ಅದೇ ಅದೇ.
ಹಾಂ, ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸು ಹೇಳು? ಫೋರ್ತ್ ಸ್ಟ್ಯಾಂಡರ್ಡಾ? ಏನು ಹೆಸರು? ಮೋಹನ್ ಕುಮಾರ್. ಯಾವ ಸ್ಕೂಲು? ವಿವೇಕಾನಂದ. ಇವಾಗ ಸ್ಕೂಲ್ ನಡೀತಿಲ್ವಾ? ಆನ್ಲೈನ್ ಕ್ಲಾಸು ಇಲ್ವಾ? ಹೌದಾ, ಅದಕ್ಕೆ ಕೆಲ್ಸಕ್ಕೆ ಬಂದ್ಬಿಟ್ಟಿದ್ಯಾ? ಸರ್ ಹೇಳಿ, ನಿಮ್ಮ ಹೆಸರು?
ಯೋಗೀಶ್.
ಯೋಗೀಶ್. ಏನು ಮಾಡ್ಕೊಂಡಿದ್ದೀರಾ?
ಇಲ್ಲ ಸರ್, ಹೊಲದ ಹತ್ರ ಇರ್ತೀವಿ ಮನೆ ಹತ್ರ.
ಹೌದಾ, ಎಷ್ಟು ವರ್ಷ ನಿಮಗೆ?
ನಮಗೆ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ವರ್ಷ. ಮತ್ತೆ ಹೇಳಿ, ಇದು ಬೇರೆ ಇನ್ನೇನೇನಕ್ಕೆ ಯೂಸ್ ಮಾಡ್ತಾರೆ?
ಅಷ್ಟೇ ಸರ್, ಅವ್ರು ಹೇಳ್ದಂಗೆ ಇನ್ನೇನಿಲ್ಲ ಅಷ್ಟೇ.
ಬಿಸ್ಕೆಟು, ಬೇರೆ ಕೋಳಿ ಫೀಡು.
ಹಾಂ, ಬಿಸ್ಕೆಟು, ಕೋಳಿ ಫಾರ್ಮು, ಜಾಸ್ತಿ ಕೋಳಿ ಫಾರ್ಮಿಗೆ ಹೋಗೋದು
ಹಾಂ, ಕೋಳಿ ಫಾರ್ಮ್ಗೆ. ಈಗ ನೀವು ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ?
ನಮ್ಮ ಕಡೆ ಇಲ್ಲಿ. ಮೂರು ನಾಲ್ಕು ವರ್ಷ.
ಮೂರ್ನಾಲ್ಕು ವರ್ಷ. ಸರ್ ನಿಮ್ಮ ಹೆಸ್ರು ಹೇಳಿ ಹಂಗೆ.
ಯೋಗಾನಂದ್.
ಯೋಗಾನಂದ್. ಎಷ್ಟು ವರ್ಷ? ಇಲ್ಲ, ಇಪ್ಪತ್ತು ವರ್ಷ. ಎಲ್ಲ ಯುವಕರು. ಸರ್ ನೀವು? ಸರ್ ನೀವು ಪಿಂಕ್ ಶರ್ಟ್?
ಶಿವಶಂಕರ ಸರ್.
ಶಿವಶಂಕರ್. ಇವರು ಮಹಾದೇವಯ್ಯ.
ಮಹದೇವಯ್ಯ.
ಮೋಹನ್ ಕುಮಾರ್. ಮತ್ತೆ ಸರ್ ನಿಮ್ಮ ಹೆಸರು?
Chandrashekhar.
Chandrashekhar. Okay sir, thank you video ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.
ಮುಂದಿನ ವ್ಲಾಗ್ನಲ್ಲಿ ಸಿಗೋಣ ಫ್ರೆಂಡ್ಸ್.